ಶ್ರೀ raghavendra ನಮಃ. guru raghavendra ಟಿವಿಯ ಎಲ್ಲ ಭಕ್ತರಿಗೂ ನಮಸ್ಕಾರ. ನೀವು ರಾಯರ ಭಕ್ತರಾಗಿದ್ದೀರಿ ಅಂತಂದ್ರೆ ಮೊದಲಿಗೆ ಶ್ರೀ raghavendra ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಈ ವಿಡಿಯೋವನ್ನ ಲೈಕ್ ಮಾಡಿ. ಸ್ನೇಹಿತರೆ, ಸಾಕಷ್ಟು ಜನರ ಒಂದು ಕೋರಿಕೆಯ ಮೇರೆಗೆ ಮತ್ತೊಮ್ಮೆ ಏಳು ಗುರುವಾರಗಳ ಒಂದು ಪೂಜೆಯನ್ನ ಹೇಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನ ಮಾಡೋದ್ರಿಂದ ರಾಯರ ಅನುಗ್ರಹ ಖಂಡಿತ ನಿಮ್ಮ ಮೇಲೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏಕೆಂತಂದ್ರೆ ನನ್ನ ಸ್ವಂತ ಅನುಭವ ಇದು. ಸ್ನೇಹಿತರೆ, raghavendra ಸ್ವಾಮಿಗಳ ಒಂದು ಪೂಜೆ ಮಾಡೋದು ತುಂಬಾ ಸುಲಭ. ಆದರೆ ನೀವು ಮಾಡುವ ಒಂದು ಪೂಜೆಯಲ್ಲಿ ಒಂದು ಭಕ್ತಿ ಅನ್ನೋದು ತುಂಬಾ ಮುಖ್ಯ. ಹಾಗೆ ನಿಮ್ಮ ಒಂದು ಪರಿಸರ ಏನಿದೆ ಅಂದ್ರೆ ನೀವು ರಾಯರ ಒಂದು ವಿಗ್ರಹ ಆಗಿರ್ಬೋದು, ಒಂದು ಫೋಟೋ ಆಗಿರ್ಬೋದು, ಆ ಒಂದು ಸ್ಥಳದಲ್ಲಿ ಸ್ವಚ್ಛತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಒಂದು ನೋಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಶುಚಿತ್ವ ಎಲ್ಲಿರುತ್ತೆ ಅಲ್ಲಿ ದೇವರು ಇರ್ತಾನೆ ಅಂತ ಹೇಳ್ಬಿಟ್ಟು ಕೂಡ ಹೇಳ್ತಾರೆ. ಇನ್ನು ಈ ಒಂದು ಪೂಜೆಯನ್ನ ಆರು ಗುರುವಾರಗಳು ಮಾಡಿ ಏಳನೇ ಗುರುವಾರ ಒಂದು ಸಮಾಪ್ತಿಯನ್ನ ಕೂಡ ಮಾಡಬಹುದು. ಒಂದು ಈ ಒಂದು ಪೂಜೆಗೆ ಅತಿ ಮುಖ್ಯವಾಗಿ ಹುಡುಗರು ಹೇಗೆಪ್ಪ ಅಂತಂದ್ರೆ ಒಂದು ಪಂಚೆ ಮತ್ತೆ ಧೋತಿಯನ್ನ ಹಾಕೊಳ್ಬೇಕಾಗತ್ತೆ. ಹಾಗೆ ಸ್ತ್ರೀಯರು ಒಂದು ಸೀರೆಯನ್ನ ಉಟ್ಕೊಂಡು ಪೂಜೆ ಮಾಡೋದು ತುಂಬಾ ಒಳ್ಳೇದು. ಇನ್ನೊಂದೇನಪ್ಪ ಅಂತಂದ್ರೆ ಈ ಒಂದು ಪೂಜೆಯಲ್ಲಿ ಅತಿ ಮುಖ್ಯವಾಗಿ ತುಳಸಿಯ ಒಂದು ಹಾರ ಅಥವಾ ತುಳಸಿ ದಳ ಇರಬೇಕು ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ರಾಯರಿಗೆ ತುಳಸಿ ಅಂತಂದ್ರೆ ತುಂಬಾ ಅತಿ ಮುಖ್ಯ ಅಂತಾನೆ ಹೇಳ್ಬೋದು. ರಾಯರು ತುಳಸಿಯನ್ನ ತುಂಬಾ ಇಷ್ಟಪಡ್ತಾರೆ. ನಿಮ್ಮ ಕೋರಿಕೆಗಳು ಸಂಪೂರ್ಣ ಆಗೋದಕ್ಕೆ ಇದು ತುಂಬಾ ಮುಖ್ಯನೂ ಆಗುತ್ತೆ. ಇನ್ನು ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಐದು ಮುಖ ಇರುವಂತ ಒಂದು ಪಂಚದೀಪ ಅಂದ್ರೆ ಪಂಚಾರ್ತಿ ಅಂತಾನೆ ಹೇಳ್ಬೋದು. ಇದು ನಿಮ್ಮ ಮನೆಯಲ್ಲಿ ಇತ್ತು ಅಂತಂದ್ರೆ ನೀವು ಬಳಸ್ಬೋದು, ಇಲ್ಲ ಅಂತಂದ್ರೆ ಒಂದು ಐದು ಬತ್ತಿಗಳನ್ನ ಒಂದು ಬೆಳಗಿಸಿ ರಾಯರಿಗೆ ಪೂಜೆಯನ್ನ ಮಾಡ್ಬೇಕಾಗುತ್ತೆ. ಹೇಗಪ್ಪ ಅಂತಂದ್ರೆ ನೀವು ಮೊದಲು ಬುಧವಾರ ರಾತ್ರಿ ಒಂದು ನಿಮ್ಮ ಬಟ್ಟೆ ಏನಿದೆ ಅದನ್ನ ಶುಭ್ರವಾಗಿ ಇಟ್ಕೊಳ್ಬೇಕಾಗುತ್ತೆ. ಅದನ್ನ ಒಂದು ತಣ್ಣೀರಿನಲ್ಲಿ ಅದ್ದಿ ಒಂದು ನೆನೆ ಹಾಕಿ ನಂತರ ಅದು ಒಣಗಿದ ನಂತರ ಒಂದು ಗುರುವಾರ ಬೆಳಗ್ಗೆ ಅದನ್ನ ಧರಿಸೋದು ತುಂಬಾ ಒಳ್ಳೆಯದು. ನಾನು ಈಗಾಗಲೇ ಹೇಳ್ದಂಗೆ ಯುವಕರು ಏನಿದ್ದಾರೆ ಒಂದು ಪಂಚೆ ಮತ್ತೆ ಶೆಲಿಯನ್ನ ಧರಿಸಿ, ಹಾಗೆ ಸ್ತ್ರೀಯರು ಒಂದು ಸೀರೆಯನ್ನ ಧರಿಸೋದು ತುಂಬಾ ಮುಖ್ಯ. ಹೀಗೆ ಮಾಡಿಕೊಂಡು ಗುರುವಾರದ ಒಂದು ಪೂಜೆಯನ್ನ ಆರಂಭಿಸಿ. ಇದಕ್ಕೆ ಹೆಚ್ಚಿನ ಆಡಂಬರತೆ ಅನ್ನೋದು ಏನೂ ಬೇಡ. ನಿಮ್ಮಲ್ಲಿ ಏನಿದೆಯೋ ನೈವೇದ್ಯಕ್ಕೆ, ಅಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಒಂದು ಸಿಹಿ ಆಗಿರ್ಬೋದು, ನಮ್ಮ ಮನೇಲಿ ಏನೂ ಇಲ್ಲಪ್ಪ ಅಂತಂದ್ರೆ ಒಂದಿಷ್ಟು ಸಕ್ಕರೆಯನ್ನು ಇಟ್ಟರು ಕೂಡ ರಾಯರು ಸ್ವೀಕರಿಸ್ತಾರೆ. ಇನ್ನು ಕೆಲವರು ಮನೇಲಿ ದ್ರಾಕ್ಷಿ ಇರುತ್ತೆ, ಗೋಡಂಬಿ ಇರುತ್ತೆ, ಏನ್ ಬೇಕಂತಂದ್ರೂ ಒಂದು ನಾಲ್ಕು ದ್ರಾಕ್ಷಿ ಒಂದು ನಾಲ್ಕು ಗೋಡಂಬಿ ಇಟ್ಟು ರಾಯರಿಗೆ ಇದನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೋದು. ಮೊದಲಿಗೆ ರಾಯರ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಮಹಾಗಣಪತಿಗೆ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ಪೂಜೆಗಳಲ್ಲೂ ಅಷ್ಟೇ ಗಣಪತಿಯ ಒಂದು ಪೂಜೆಗೆ ಅಗ್ರಸ್ಥಾನ ಇದೆ. ಗಣಪತಿಯನ್ನ ಪೂಜಿಸದೆ ನೀವು ಮಾಡುವ ಒಂದು ಯಾವ ಪೂಜೆ ಆಗಿರಲಿ ಅದು ನಿಮ್ಗೆ ಫಲವನ್ನ ಕೊಡೋದಿಲ್ಲ. ಈ ಕಾರಣದಿಂದ ನೀವು ಮೊದಲಿಗೆ ಗಣಪತಿಯನ್ನ ನೀವು ಮನಸ್ಸಿನಲ್ಲಿ ಧ್ಯಾನವನ್ನ ಮಾಡ್ಕೊಳ್ಬೇಕು. ಗಣಪತಿಯ ಧ್ಯಾನವಾದ ನಂತರ ಕೈಯಲ್ಲಿ ಒಂದು ತುಳಸಿಯನ್ನು ಹಿಡಿದು raghavendra ಸ್ವಾಮಿಗಳ ಒಂದು ಅಷ್ಟೋತ್ತರ ಮಾಲೆ ಏನು ಬರುತ್ತೆ, ಆ ಅಷ್ಟೋತ್ತರ ಮಾಲೆಯನ್ನು ಹೇಳ್ತಾ ಒಂದೊಂದೇ ತುಳಸಿ ದಳವನ್ನಾದರೂ ಹಾಕಿ. ನಿಮ್ಮ ಹತ್ರ ಅಷ್ಟೊಂದು ತುಳಸಿ ದಳ ಇಲ್ಲ ಅಂತಂದ್ರೆ ಒಂದಿಷ್ಟು ಕೈಯಲ್ಲಿ ಇಟ್ಕೊಂಡು ಅಷ್ಟೋತ್ತರ ಹೇಳಿದ ನಂತರ ಕೊನೆಗೆ ನೀವು ಅಷ್ಟು ತುಳಸಿ ದಳವನ್ನು ಕೂಡ ರಾಯರಿಗೆ ಸಮರ್ಪಣೆಯನ್ನ ಮಾಡ್ಬೋದು. ನಂತರ ಹಾಕಿದ ನಂತರ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಕೋರಿಕೆಗಳಿರುತ್ತಲ್ಲ ಅದೆಲ್ಲವನ್ನು ಕೂಡ ನೀವು ಎದ್ದು ನಿಂತು ರಾಯರಿಗೆ ನಮಸ್ಕಾರ ಮಾಡುತ್ತಾ ಕೇಳ್ಕೊಳ್ಬೇಕು. ನಿಮ್ಮ ಮನಸ್ಸಿನಲ್ಲಿ ಅದನ್ನ ಸಂಕಲ್ಪವನ್ನ ಏನಿದೆ ಹೇಳ್ಕೊಳ್ಬೇಕು. ನನಗೆ ಈ ಥರ ಕೆಲಸ ಆಗ್ಬೇಕು, ನನಗೆ ಈ ಥರ ಒಂದೇನೋ ಒಂದು ಸೈಟ್ ತೊಗೊಬೇಕಂತ ಅನ್ಕೊಂಡಿದ್ದೀನಿ, ಅಥವಾ ನನಗೆ ವಿವಾಹದಲ್ಲಿ ದೋಷ ಇದೆ, ಅಥವಾ ನಮ್ಮ ಮನೆಯಲ್ಲಿ ಏನೋ ಒಂದು ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಗಳಿವೆ, ಇದು ಏನಿದೆ ನಿಮ್ಮ ಕೋರಿಕೆಗಳು ಅದೆಲ್ಲವನ್ನು ಕೂಡ ನೀವು ರಾಯರ ಹತ್ರ ಹೇಳ್ಕೊಳ್ಬೇಕಾಗುತ್ತೆ. ಹೇಳ್ಕೊಂಡಿದ ನಂತರ ಏನ್ ಮಾಡುತ್ತೆ, ಧೂಪ ದೀಪಾರತಿನ ರಾಯರಿಗೆ ಬೆಳಗಿಸಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಒಂದು ಐದು ನಿಮಿಷಗಳ ಕಾಲ ರಾಯರ ಒಂದು ವಿಗ್ರಹ ಅಥವಾ ಏನಿದೆ ಅಥವಾ ನಿಮ್ಮ ಮನೇಲಿ ಫೋಟೋ ಏನಿದೆ ಅದ್ರ ಮುಂದೆ ಕೂತ್ಕೊಂಡು ಒಂದು ನಿಶಬ್ದವಾದ ಒಂದು ಸ್ಥಳದಲ್ಲಿ ಕೂತ್ಕೊಂಡು ಅವರನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಪ್ರಾರ್ಥನೆಯನ್ನ ಮಾಡಿದ ನಂತರ ಒಂದು ಗಂಡು ಮಕ್ಕಳು ಏನಿದೆ ಸಾಷ್ಟಾಂಗ ನಮಸ್ಕಾರವನ್ನ ಕೊನೆಯದಾಗಿ ಮಾಡಬೇಕಾಗುತ್ತೆ. ಹಾಗೆ ಸ್ತ್ರೀಯರು ಏನಿದೆ ಅಷ್ಟಾಂಗ ನಮಸ್ಕಾರವನ್ನ ಮಾಡಬೇಕಾಗುತ್ತೆ. ಹೀಗೆ ನೀವು ಸುಮಾರು ಆರು ಗುರುವಾರಗಳು ಮಾಡಿ ಖಂಡಿತ ರಾಯರ ಒಂದು ಅನುಗ್ರಹ ಅನ್ನೋದೇನಿದೆ ನಿಮಗೆ ಸಿಗುತ್ತೆ. ಇನ್ನು ಸಾಧ್ಯ ಆದವರು ಒಂದು ನಿಮ್ಮ ಪೂಜೆ ಆದ ನಂತರ ಶ್ರೀ raghavendra ನಮಃ ಅಂತ ಹೇಳ್ಬಿಟ್ಟು ಏನಿದೆ ಅದನ್ನ ಹೇಳ್ಕೊಳ್ತಾ ಹೋಗೋದು. ನೂರ ಎಂಟು ಸರಿ ಹೇಳೋದು ಒಳ್ಳೇದು. ಆಮೇಲೆ ಬಹು ಮುಖ್ಯವಾಗಿ ಇನ್ನೊಂದೇನಪ್ಪ ಅಂತಂದ್ರೆ ನೀವು ಈ ಒಂದು ಮಂತ್ರವನ್ನ ಹೇಳಬೇಕು. ಅದು ಎಲ್ರಿಗೂ ಗೊತ್ತಿದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ raghavendra ಗುರುವೇ ನಮೋತ್ಯಂತ ದಯಾಲವೇ. ಈ ಒಂದು ಮಂತ್ರ ಏನಿದೆ ಈ ಒಂದು ಮಂತ್ರವನ್ನ ಮರಿದಲೇ ಎಲ್ಲರೂ ಕೂಡ ಹೇಳಬೇಕಾಗುತ್ತೆ. ಇದಿಷ್ಟು ನೀವು ಮಾಡಿ ಎಷ್ಟೋ ಜನ ನಾನ್ ಕಂಡಂಗೆ ಪ್ರತಿ ಗುರುವಾರ ಕೂಡ ಇದನ್ನ ಮಾಡ್ತಾ ಇರ್ತಾರೆ. ಏಳು ಗುರುವಾರ, ಆರು ಗುರುವಾರ ಯಾರು ಕೂಡ ಲೆಕ್ಕ ಇಟ್ಕೊಂಡಿಲ್ಲ ಸ್ವಾಮಿ. raghavendra ಸ್ವಾಮಿಗಳು ಅಂತಂದ್ರೆ ಅವ್ರು ನಮ್ದೊಂಥರ ಅದು ಏನು ಹೇಳ್ತಾರೆ, ಆ ನಮ್ಮ ಮನೆ ದೈವ ಅದು. ಸೊ ಆದ್ರಿಂದ ನಾವು ಪ್ರತಿದಿನ ಕೂಡ ಇದನ್ನ ಮಾಡೋರಿದ್ದಾರೆ. ನಿಮ್ಮ ಅನುಕೂಲ ಪ್ರತಿ ಗುರುವಾರ ಕೂಡ ಮಾಡ್ಬೋದು. ಏಳು ಗುರುವಾರ ಮಾಡಿ ನಾನು ಸ್ಟಾಪ್ ಮಾಡ್ತೀನಿ ಅಂತೇನಿಲ್ಲ. ನೀವು ಜೀವ ಇರೋ ತನಕ, ನಮ್ಮ ಜೀವನ ಇರೋ ತನಕ ನಮ್ಗೆ ಹೇಗೆ ನಮಗೆ ರಾಯರನ್ನ ನಾವು ಪ್ರಾರ್ಥನೆನ ಮಾಡ್ತಾ ಇರ್ತೀವಿ ಅದೇ ರೀತಿಯಲ್ಲಿ ಈ ಪೂಜೆಯನ್ನು ಕೂಡ ಮಾಡ್ಕೊಂಡು ಹೋಗಿ. ಇದರಲ್ಲಿ ಖರ್ಚಾಗುವಂಥದ್ದು ಏನೂ ಇಲ್ಲ. ನಿಮ್ಮ ಮನೆಗೆ ದಿನ ಬಳಕೆಗೆ ಏನು ಒಂದು ಹೂಗಳನ್ನು ತರ್ತೀರಾ, ಏನು ನಿತ್ಯ ಪೂಜೆಗೆ ಒಂದು ನೈವೇದ್ಯಕ್ಕೆ ಏನು ತರ್ತೀರಾ ಅದನ್ನೇ ರಾಯರಿಗೂ ಕೂಡ ಇಡಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ನಿಮ್ಮ ಕೋರಿಕೆಗಳೇನಿದೆ ಬಹುಮುಖ್ಯವಾಗಿ ಅದೆಲ್ಲವೂ ಕೂಡ ಸಂಪೂರ್ಣವಾಗಿ ಈಡೇರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ತೇನೆ. ಹಾಗೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದಿನ ದಿನಗಳಲ್ಲಿ ಸಾಕಷ್ಟು ರಾಯರ ಬಗ್ಗೆ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೇನೆ. ಹಾಗೆ ಕೆಳಗಡೆ ಏನು ಕಾಣಿಸ್ತಾ ಇದೆ ಸ್ನೇಹಿತರೆ, ಈ ಒಂದು ನಂಬರ್ಗೆ ನೂರ ಮೂವತ್ತು ರೂಪಾಯಿ ಹಾಕಿದ್ರೆ ರಾಯರ ವಿಗ್ರಹವನ್ನು ನಾವು ನಿಮಗೆ ತಲುಪಿಸ್ತಾ ಇದ್ದೀವಿ. ನೀವು ಈ ಕೆಳಗಡೆ ಕೊಡ್ತಾ ಇರೋಂಥ ನಂಬರ್ಗೆ ನಿಮ್ಮ ಒಂದು ನೂರ ಮೂವತ್ತು ರೂಪಾಯಿ ಫೋನ್ಪೇ ಅಥವಾ ಗೂಗಲ್ ಪೇ ಮಾಡಿಬಿಟ್ಟು ನಮಗೆ ಅದನ್ನು ಸ್ಕ್ರೀನ್ಶಾಟ್ ಕಳಿಸಿದ್ರೆ, ನಿಮ್ಮ ವಿಳಾಸವನ್ನು ನಮಗೆ ವಾಟ್ಸಪ್ನಲ್ಲಿ ಕಳಿಸಿದ್ರೆ ನಾವು ನಿಮಗೆ ರಾಯರ ವಿಗ್ರಹವನ್ನು ನಾಲ್ಕು ಅಥವಾ ಐದು ದಿವಸದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ತೀವಿ. ಹಾಗೆ ಈ ಒಂದು ವಿಗ್ರಹವನ್ನು ನೀವು ಎಲ್ಲಿ ಬೇಕಂತಂದ್ರೆ ಇಟ್ಕೊಬೋದು. ಸೊ ತುಂಬ ಒಳ್ಳೇದು ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಮನೆಯಲ್ಲಿ ರಾಯರ ವಿಗ್ರಹ ಅನ್ನೋದಿಲ್ಲ ಅಂತಂದರೆ, ಅಥವಾ ನಿಮ್ಗೆಲ್ಲಾದರೂ ಬೇರೆ ಕಡೆ ಇಟ್ಕೊಳ್ಬೇಕು ಅಥವಾ ನಿಮ್ಮ ಸ್ನೇಹಿತರಿಗೆ ಕೊಡಿಸ್ಬೇಕು ಅಂತಂದರೆ ಕೊಡಿಸ್ಬೋದು. ನೂರ ಮೂವತ್ತು ರೂಪಾಯಿಗಳು ಕೊರಿಯರ್ ಚಾರ್ಜಸ್ ಸೇರಿ.
ಸೊ ಕೊರಿಯರ್ ಚಾರ್ಜಸ್ ಸೇರಿ ನೂರ ಮೂವತ್ತು ರೂಪಾಯಿ ಏನಿದೆ ನಾವು ಕೆಳಗಡೆ ಕೊಡ್ತಾ ಇರೋಂಥ ನಂಬರ್ಗೆ ಹಾಕಿದ್ರೆ ಖಂಡಿತ ನಾವು ರಾಯರ ವಿಗ್ರಹವನ್ನು ನಾನು ನಿಮಗೆ ಕಳಿಸ್ಕೊಡ್ತೇವೆ. ಶ್ರೀ raghavendra ನಮಃ. ಧನ್ಯವಾದ.